ಸ್ಯಾರಿ ತೋರ್ಸು. ಇನ್ನೆಷ್ಟೊತ್ತೆಲ್ಲ ಐತೆ ಪರಶ?
ನಂಗೆ ತ್ರಿಬಲ್.
ಹಾಂ, ಅಬ್ಬಾ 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 ಅಬ್ಬಾ, ನಿಂತ್ಕೊಳ್ಳೋದು ನೋಡಲ್ಲಿ.
ಮಧುದ್ಯೋರಸ್ತು ನ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಮಸ್ತು ಸೂರ್ಯಃ.
ಒಂಚೂರು ಜಾಸ್ತಿ ಇಲ್ಲ, ಚೂರು.
ನಂದೇನು ಹೊಸದಲ್ಲ, ಹಳೇದು ಒಂದು.
ಭಗವಾನ್ ಶ್ರೀ ಅಘೋರ ರಾಕ್ಷೋಘ್ನ ದೇವತಾಯ ನಮಃ. ಕರ್ಪೂರ ಕೆಳಗಡೆ ಹಾಕ್ಬಿಡಿ ಅಣ್ಣ.
ಕ್ಲೀನ್ ಮಾಡು.
ಹಂಗೆಲ್ಲ ಮಾಡಬೇಡ, ಅಲ್ಲಿ ಕೇಕ್ ಇಲ್ಲ ಅಲ್ಲಿ.
ಹಾ, ತಗೊಂಬಿಡು ತಗೊಂಬಿಡು.
ಕೊಟ್ಬಿಡು ಅದು ಪೂರ್ತಿ.
ಕೇಕ್ ವೇಸ್ಟ್ ಮಾಡಂಗಿಲ್ಲ, ಕೇಕೇ ಇಲ್ಲ ಅಲ್ಲಿ. ನಮ್ಮನ್ನು ಬಿಟ್ಟೆ ಆಲೆ.
ಏಯ್, ಫಸ್ಟ್ ಟೇಸ್ಟ್ ನೋಡೋಣ ಅಂತ ಬಂದಿರೋದು.
ನಮ್ಮ ಐದವರು ಇವಾಗ ಬಂದಿದ್ದಾರೆ. ಎಲ್ಲ ಊಟ ಎಲ್ಲ ಮುಗ್ದು ದೇವ್ರ ಕಳ್ಸಿ ಎಲ್ಲ ಇನ್ನೇನು ಮನೆಗೆ ಹೋಗೋ ಟೈಮು ನಾವು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೇ ರೆಡಿ ಆಗಿದ್ದೀವಿ. ಸೊ ನಾನು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿನ ಒಂದ್ಸತಿ ವೇರ್ ಮಾಡಿದ್ದೀನಿ ನನ್ನ ಫ್ರೆಂಡ್ ಮನೆ ಪೂಜೆಗೆ ಹೋದಾಗ. ಇವತ್ತು ಪೂಜೆ ಇದೆ, ಸೊ ಹಾಗಾಗಿ ಪೂಜೆಗೆ ಮತ್ತೆ ಇದೇ ಸ್ಯಾರಿನ ಹಾಕೊಂಡಿದ್ದೀನಿ. ಸೊ ಎಲ್ಲರೂ ಬೆಳಿಗ್ಗೆನೇ ರೆಡಿಯಾಗಿ ತಿಂಡಿ ಎಲ್ಲ ತಿಂದಾಯಿತು. ದೋಸೆ, ಹರ್ಷನೇ ದೋಸೆ ಮಾಡಿಕೊಟ್ಟ. ಎಲ್ಲ ಟಿಫನ್ ಎಲ್ಲ ತಿಂದು ಈಗ ರೆಡಿ ಆಗಿದ್ದೀವಿ. ಸೊ ಒಂದು Satyanarayana svami pooje ಮತ್ತು ದೇವ್ರು ಕರೆಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಮಕ್ಕಳು ರೆಡಿಯಾಗಿದ್ದಾರೆ. ಅವ್ರಿಗೊಂದು ಕೆಲಸ ಕೊಟ್ಟಿದ್ದೀನಿ. ಯೂನಿಫಾರ್ಮ್ ಎಲ್ಲ ನೆನ್ನೆನೇ ವಾಶ್ ಮಾಡೋದು ಗೊತ್ತಾಗಲಿಲ್ಲ, ಇವತ್ತು ಮಿಷನಿಗೆ ಹಾಕಿದ್ದೆ. ಸೊ ಬರೋದ್ರಲ್ಲಿ ಡ್ರೈ ಆಗಿರತ್ತೆ, ಹೋಗಿ ಒಣಗಾಕ್ ಬರ್ರಿ ಅಂತ ಅವರಿಬ್ರಿಗೂ ಒಣಗಾಕೋದು ಕಳಿಸಿದ್ದೀನಿ. ಸೊ ನಾವು ರೆಡಿಯಾಗಿ ಈಗ ಹೋಗೋಣ. ತೋರಿಸ್ತೀನಿ ಯಾರ ಮನೆಗೆ ಹೋಗ್ತಾ ಇದ್ದೀವಿ, ಏನು ಕತೆ ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ರೆಡಿ ನಿರ್ಮಾ?
ರೆಡಿ ರೆಡಿ ರೆಡಿ, ಹೋಗೋಣ.
ಕಲ್ಸಕ್ರೆ.
ದೇವ್ರದ್ದು ಪ್ರಸಾದ ಅವನಿಗೊಂಚೂರು ಇಟ್ಕೊ. ಸೊ ನಾನು ಒಂದು ಸ್ಯಾರಿ ತೋರಿಸೋ.
ನೀವು ಅದ್ರ ಹತ್ರಕ್ಕೆ ಹೋಗಿ.
ನಿನ್ನಷ್ಟುದ್ದೆಲ್ಲ ಐತ್ ಕಣಶ.
ನಂಗೆ ತ್ರಿಬಲ್.
ಅಬ್ಬಾ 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 ಅಬ್ಬಾ. ನಿಂತ್ಕೊಳ್ಳೋದು ನೋಡಲ್ಲಿ. ಹೆಂಗ್ ನಿಂತ್ಕೊತೈತ್ ನೋಡು. ಅಯ್ಯೋ ಸುಮೀರ್, ಹತ್ರ ಹೋಗ್ಬೇಡ ಬಾ.
ಹೇ ಶೇಷ ಶಯನ ನಾರಾಯಣ, ನಿನ್ನ ಪಾದ ಕಮಲ ಲೀಲಾವನ. ಹೇ ಚಕ್ರಧಾರಿ ಶ್ರೀ ಹರಿ ಮುರಾರಿ, ಹೇ ಚಕ್ರಧಾರಿ ಶ್ರೀ ಹರಿ ಮುರಾರಿ, ನಿನ್ನ ಪಾದ ಕಮಲ ಲೀಲಾವನ. ಹೇ ಶೇಷ ಶಯನ ನಾರಾಯಣ, ನಿನ್ನ ಪಾದ ಕಮಲ ಲೀಲಾವನ, ನಿನ್ನ ಪಾದ ಕಮಲ.
ಒಂಚೂರು ಜಾಸ್ತಿ ಇಲ್ಲ, ಚೂರು.
ನಂದೇನು ಹೊಸದಲ್ಲ, ಹಳೇದು ಒಂದು.
ಆದ್ರೆ ಹುಟ್ಟಿಲ್ಲಲ್ಲ.
ಹುಟ್ಟೆ.
ಅದು ಯಾವ್ದ್ರಲ್ಲೂ ಇಲ್ಲ.
ತನುಜಾರ್ ಮನೆ ಇದಕ್ಕೆ.
ಅದು ಕಾಣಿಸಿಲ್ಲ.
ಅಷ್ಟೊಂದೇನು ಇದಾಗಿಲ್ಲ ಒಟ್ಟು.
ನಂದು ಇವತ್ತು ಹೊಸದೇ ನೋಡಿ ಮೈಸೂರು. ಓಕೆ.
ಸತ್ಯನಾರಾಯಣ ಮಹಾಸ್ವಾಮಿಯವರ ಪೂಜೆಯನ್ನ ಇಂಥ ದಿವಸನೇ ಮಾಡಬೇಕು ಅಥವಾ ಇಂಥ ಸಮಯದಲ್ಲೇ ಮಾಡಬೇಕು ಅಂತ ಏನಿಲ್ಲ. ನಾವು ಮನಸ್ಸಿಗೆ ಯಾವತ್ತು ಮಾಡಬೇಕು ಅನ್ಸುತ್ತೆ ಅವತ್ತು ಶ್ರೀ ಸತ್ಯನಾರಾಯಣ ಮಹಾಸ್ವಾಮಿಯವರ ಪೂಜೆಯನ್ನು ಮಾಡಬಹುದು. ಇದಕ್ಕೆ ರಾಜಯೋಗದ ಅಥವಾ ವಾಸ್ತುವಿನ ಅವಶ್ಯಕತೆ, ರಾಜಯೋಗದ ಅವಶ್ಯಕತೆ, ಶುಭ ದಿನದ ಅವಶ್ಯಕತೆ ಇರಲ್ಲ. ನಾವು ಮನಸ್ಸಿಗೆ ಯಾವತ್ತು ಮಾಡಬೇಕು ಅನ್ಸುತ್ತೆ ಅವತ್ತು ನಾವು ಮಾಡ್ಬೋದು. ವಿಶೇಷವಾಗಿ ಗೃಹಪ್ರವೇಶದ ಕಾರ್ಯದಲ್ಲಾಗಿರ್ಬೋದು, ಮದುವೆಯಾದ ತದನಂತರದಲ್ಲಾಗಿರ್ಬೋದು, ಹೀಗೆ.
ಇಲ್ಲ, ಮೋಸ್ಟ್ಲಿ ಮೇಲೆ ಹೋಗಿದ್ದಾರೆ.
ಭಗವಾನ್ ಶ್ರೀ ಸತ್ಯನಾರಾಯಣ.
ನಮಃ.
ಒಂಚೂರು ದಾರ ಕೊಡಿ.
ಆಡೋ ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ
ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡೋ ಶ್ರೀ ಸತ್ಯನಾರಾಯಣ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದೋ ಸ್ಥಿರವಾಗಿ ನೀನಲ್ಲಿರೋ, ನನ್ನಲ್ಲಿ ಒಂದಾಗಿ ಉಸಿರಾಗಿರೋ, ಕಾಪಾಡೋ ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ. ಆರತಿ ಬೆಳಗೋಣ, ಪಾಪವ ಕಳೆಯುವ ಪರಮಾತ್ಮನಿಗೊಂದು ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ. ಸಮಸ್ತ ಸರ್ವದೋಷ ನಿವಾರಣ ಪೂರ್ವಕೇನ ಕೂಷ್ಮಾಂಡ ದೇವತ ಕೂಷ್ಮಾಂಡ ಪರಿಪೂಜಾಂ ಕರಿಷ್ಯೇ.
ಪೂಜೆ ಮಾಡಿದ್ದೇನೆ.
ಹ್ರೀಂ ಸರಸ್ಪರ ಸರಸ್ಪರ ಪರಸ್ಪರ ಮೂರು ಸಲ ಸ್ಟ್ರೈಕ್ ಹಂಗೆ ಉಲ್ಟಾ ಬರೋದು. ಓಂ ಹ್ರೀಂ ಸರಸ್ಪರ ಪರಸ್ಪರ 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 ಘೋರ ಘೋರ ಸನರೂಪ ಘೋರ ಘೋರ ಚಡ ಚಡ ಪ್ರಚಡ ಪ್ರಚಡ ಕಹ ಕಹ ಓಂ ಬಂಧಯ ಬಂಧಯ ಘಾತಯ ಘಾತಯ ಭೋತೆ ಭೋತೆ. ಭಗವಾನ್ ಶ್ರೀ ಅಘೋರ ರಾಕ್ಷೋಘ್ನ ದೇವತಾಯ ನಮಃ. ಕರ್ಪೂರ ಕೆಳಗಡೆ ಹಾಕ್ಬಿಡಿ ಅಣ್ಣ. ಕರ್ಪೂರ ಕೆಳಗಡೆ ಇದ್ದೆ, ಕರ್ಪೂರ ಕೆಳಗೆ ಬಗ್ಗಿಸ್ಬಿಡಿ ಅದನ್ನ. ಆ ಕಡೆ ಈ ಕಡೆ ಈ ಕಡೆ ಬೇಕು.
ಟ್ರ್ಯಾಕ್ಟರ್ ಹೊಡಿಯೋ ಖುಷಿ ಆಗ್ಬಿಟ್ಟೈತೆ ತಡಿ ಅವ್ರಿಗೆ.
ಇವಾಗ ಹಚ್ಚು. ಅದ್ ಗಾಳಿ ಅಲ್ವಾ ಜಾಸ್ತಿ. Happy birthday to you, happy birthday to you, happy birthday Tanmay.
cut ಮಾಡು.
ಹೇಳ್ರ ಎಲ್ಲಾರು.
ಹೋಗ್ರಿ ಹೋಗಿ ಚೋಟು, ಕೈ ಹಿಡ್ಕ ಎಲ್ಲರೂ.
ಕೊಡ್ರಿ ಎಲ್ಲಾರ ಕೈನ. ಬಾ ಸಾಹಿತ್ಯ, ಈ ಕಡೆ ಬಾ, ಈ ಕಡೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲ ನೋಡಿ,
ಇಲ್ಲಿ ನೋಡಿ.
1 2 3 4 5 6 6 ಜನ ಕೇಕ್ ಕಟ್ ಮಾಡ್ತಾರೆ. ಯಾರು ನೋಡ್ಕೊಳ್ಳೋದು ನಾವು?
ಅಯ್ಯೋ ಇನ್ನ ಖಾಲಿ.
ಜೋರಾಗಿ ಯಾರು ಕ್ಲಾಪ್ ಮಾಡ್ತಾರೆ ಅವ್ರಿಗೆ ಮಾತ್ರ. ಓ ಇವಣ್ಣ
ಕೊಡು ಜೊತೆಗೆ ಎಲ್ಲ ಚೂರ್ ಚೂರ್ ಕೊಡು, ಒಂದ್ ಚೂರಲ್ಲಿ, ಒಂದ್ ಸ್ಪೂನಲ್ಲಿ ಎಲ್ಲ ಕೊಟ್ಬಿಡಿ, ಆಮೇಲೆ ಎಲ್ಲ ಕೊಟ್ಬಿಡು ಅವ್ರಿಗೆ.
ಬರೀ ಕ್ರೀಮೇ ಇದೆ ಜಾಸ್ತಿ.
ಕೊಡು ಅಲ್ಲೇ, ಅಲ್ಲಿ ಕೊಡು.
ಓಕೆ, ಫಸ್ಟ್ ಗಬ್ಬ
ಹಾ
ಅಲ್ಲೋಳು.
ಹಾ ಹಂಗೆ ಕೊಡು. ಹಾ ಹಾ
ಇರು ಜಶ್ವಿ, ಆಮೇಲೆ ಕೊಡು. ನನಗೆ ಇರು ಇರು ಅಂದೆ.
ಬೇಗ ಬೇಗ ಕೊಡು.
ಈ ಕಡೆ ಬಾ.
ಈ ಕಡೆ, ಈ ಕಡೆ ಕಾಣಿಸಲ್ಲ, ಇಲ್ಲಿ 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 ಅಲ್ಲಿ ಕೊಡು ಅವಳಿಗೆ, ಹಂಗೆ ಕೊಡು.
ಅಯ್ಯೋ ಫೋಟೋ ಪೋಸು ಬರ್ತಾ
ಹಿಂದ್ಗಡೆ ಓಡಾಡ್ತಾ ಇದ್ರ
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲ ಅವನು.
ಇರು ಒಂದ್ ಜಾಯಿನ್.
ಅವನು ಕೊಡು.
ಇಬ್ಬಿಬ್ರು ಅಂತಾರೆ.
ಅಲ್ಲಿಗೆ ಅವನು ಕೊಡು, ಇವನು ಕೊಡು, ಅವನಿಗೆ ಕೊಡು. ವೆರಿ ಗುಡ್.
ಅಲ್ಲ ಫೋಟೋ ಕ್ರೇಜ್ ನೋಡಿ ಎಲ್ಲ ಅಂತ ಹಂಗೆ.
ಇಲ್ಲಿ ಇಲ್ಲಿ. ಮುಖ್ಯ ದೊಡ್ಡವರಿಗೆಲ್ಲ ಕಟ್ ಮಾಡಿ ಕೊಡಿ ನೀವು.
ಏ ಬಾರ ನೀನು.
ಇಲ್ಲಿ ಇಲ್ಲಿ ಇಲ್ಲಿ
ಆ ಕಡೆ.
ಚೋಟು ಇರಂಗೆಲ್ಲ ಮಾಡಬೇಡ, ಅಲ್ಲಿ ಕೇಕ್ ಇಲ್ಲ ಅಲ್ಲಿ.
ಹಾ ತಗೊಂಬಿಡು ತಗೊಂಬಿಡು.
ಕೊಟ್ಬಿಡು ಅದು ಪೂರ್ತಿ.
ಕೇಕ್ ವೇಸ್ಟ್ ಮಾಡಂಗಿಲ್ಲ, ಕೇಕೇ ಇಲ್ಲ ಅಲ್ಲಿ.
ಇರು, ಎಲ್ಲಾರ್ಗೂ ಬೇಕು. ನೀನ್ ತಗೊಳ್ಳ ಅಂತಂದ್ರೆ ಯಾರ್ಯಾರು
ಅಲ್ಲ ಚಿಕ್ಕ ಕೇಕು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಫೋಟೋ ತೆಗಿತೀನಿ.
ಚಿಕ್ಕದು ಕೊಡು.
ಏ ಅಮ್ಮಂಗ್ ಕೊಡ.
ಇಲ್ಲಿ ಇಲ್ಲಿ.
ಇರಿಪಾ, ನಾನ್ ತಿನ್ಸ್ತೀನಿ.
ಏ ಚಿನ್ನ.
ಹಾ ಅವನೊಂಚೂರು ತಿನ್ಸ್ಕೊತಾ ಇಲ್ಲ ನೋಡಿ ಯಾರ ಹತ್ರನು.
ಯಾಕವ್ವ?
ತಗೋ. ಹಾ ಮಾಡ.
ಒಂಚೂರು ತಿನ್ಸ್ಕೊಳ ಇರ್ಲಿ.
ತಿನ್ನ ತನ್ಮಯ್.
ಏಯ್ ಯಾಕೋ ತನ್ಮಯ್?
ಏನಾಯ್ತು?
ನಾಚಿಕೆ ಬರ್ತೈತೆ.
ಸ್ಮೈಲು ಹಂಗೇನೆ.
ಹಗ್ ಮಾಡು, ಹಗ್ ಮಾಡು.
ನಾಚಿಕೆ ಬರ್ತೈತೆ.
ಹಗ್.
ಹಾ,
ಕಿಸಿ. ನೀನು ಅಕ್ಷರ ಕಿಸಿ ಕೊಡು ಸಾಹಿತ್ಯಗೆ.
ನೀನ್ ಮಾಡು, ನೀನ್ ಮಾಡು.
ಬೇಡಮ್ಮ, ಜಾಸ್ತಿ ಇದು ಮಾಡಬೇಡ, ಜಾಸ್ತಿ ಇದು ಮಾಡಬೇಡ.
ಬನ್ನಿ, ಊಟ ಮಾಡಕ್ ಬರಲ್ವಾ?
ಜಾಸ್ತಿ ಬೇಡ.
ಬಾ, ಊಟ ಮಾಡೋಣ.
ಬನ್ನಿ.
ಊಟ ಮಾಡೋಣ.
ಏನ್ರಿ ನಮ್ನು ಬಿಟ್ಟೆ ಆಲೆ.
ಏಯ್, ಫಸ್ಟ್ ಟೇಸ್ಟ್ ನೋಡೋಣ ಅಂತ ಬಂದಿರೋದು.
ಊಟಕ್ಕಲ್ಲ, ಊಟ ಅಲ್ಲ, ಟೇಸ್ಟು.
ಹಾ, ಊಟ ಮಾಡ್ತಿಲ್ಲ ಊಟ.
ಆಯ್ತು ಮಾಡಿ. ಓ, ಇಲ್ಲೊಂದು ಬೇರೆ ಬಂದೈತೆ. ಆಯ್ತು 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 ಆಯ್ತು, ಬನ್ನಿ ಬನ್ನಿ ನೀವು ಬನ್ನಿ.
ನಮ್ಮನ್ ತೆಗಿನಲ್ವಲ್ಲ ಅಂತ. ನೆಕ್ಸ್ಟ್ ಬಂದಾಗ ಇದು ಇನ್ನೂ ದೊಡ್ಡದಾಗಿರುತ್ತೆ.
ಹಾ, ಲಾಭ.
ಕಾಯಿಯಲ್ಲಿ ಹಿಡ್ಕೈಗೆ. ಕಾಯಿ ಹಿಡ್ಕೈಗೆ.
ಏ, ಕೆಳಗೆ ಕೈಯ.
ಇಲ್ಲೇ ಬಾಬಾ.
ತನ್ಮಯಿ ಕೊಟ್ಟಾಗೋದ.
ಕೈ ಬಂತು, ಕೈ ಬಂತು.
ವೇಸ್ಟು. ನಮ್ಮ ಐದವರು ಇವಾಗ ಬಂದಿದ್ದಾರೆ. ಎಲ್ಲ ಊಟ ಎಲ್ಲ ಮುಗ್ದು ದೇವ್ರ ಕಳ್ಸಿ ಎಲ್ಲ ಇನ್ನೇನು ಮನೆಗೆ ಹೋಗೋ ಟೈಮು. ನಾವು ಇವಾಗ ಹೊರಡ್ತಾ ಇದೀವಿ.
ಪಾತ್ರೆ ತೊಳೆಯಕ್ಕೆ ಬಂದಿದ್ದಾರೆ.
ಇದು ರಾಜಕೀಯದವ್ರ ತರ ಲೇಟಾಗಿ ಬಂದ್ರೆ ಲೇಟೆಸ್ಟ್ ಆಗಿ ಬರ್ತಾರೆ ಅಂತಾರಲ್ಲ ಹಂಗೆ. ಹೇಳಿ, ಏನೋ ಹೇಳಿ ಮೈದಾ, ಯಾಕೆ ಲೇಟ್ ಆಯ್ತು ಅಂತ.
ಹಾಕಿಟ್ಬಿಟ್ಟೆ ಕಣಪ್ಪ, ಮಾಡು ಸಾಕು.
ಹೇಳಿ, ಯಾಕೆ ಲೇಟ್ ಬಂದ್ರಿ ಅಂತ ಹೇಳ್ಬೇಕು.
ಅದು ಹೇಳಕ್ ಹೋಗಪ್ಪ, ಮೆಮೊರಿ ಫುಲ್ ಆಗೈತೆ ಈಗ.
ಆಗ್ಲಿ.
ಲಾಂಗ್ ಜರ್ನಿ ಇದೆ, 3 ಡೇಸ್.
ಸಾಕಾಗಿ ಮುಂದಿನ ವರ್ಷ ಕಟ್ ಮಾಡ್ಸ್ಕೊಂಡ್ ಬಿಡ್ರಿ ಅಂದ್ರು ಅಂದೆ.
ಅವರಿಗೆ 500 ರೂಪಾಯಿ ದುಡ್ಡು ಬಂದೈತಲ್ಲ.
ಹ್ಞೂ, ಅಲ್ಲ, ಕೇಕ್ ಅವರು ಕೊಡ್ಲಿಲ್ಲ ಅಂತ ಏನಂತ ಗೊತ್ತಾ? ನೆಂಟ್ರೆಲ್ಲ ಮನೆಗೆ ಹೋದ್ರು, ಅವ್ರು ವಾಪಸ್ ಬಂದ್ರೆ ಮತ್ತೆ ಬರ್ತೀನಿ ತಡೀರಿ ಅಂತ.